ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಕೆಳಗಡೆ ಮಾತಾಡಿ. ಸುರೇಶ್ ಗೌಡ ಬಂದರು. Hi hi brother, welcome to live. ಹೇಗಿದ್ದೀರಾ ಬ್ರದರ್? ಕಾಫಿ ಟೀ ಆಯ್ತಾ? Thank you brother, thank you so much ನಮ್ಮ ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಹೇಳಿ ಮೇಡಮ್ ಅಂತಿರೋದು. Hi sister, welcome to live. Thank you sister, thank you so much ಲೈವ್ಗೆ join ಆಗಿದ್ದಕ್ಕೆ. ಆಯಿತು ನಿಮ್ಮದು ಅಂತಿದ್ದಾರೆ ಸುರೇಶ್ ಬ್ರದರ್ ಅವರು. ಆಯಿತು ಬ್ರದರ್, ನಂದು ಕಾಫಿ ಆಯ್ತಾ ಸಿಸ್? ಕಾಫಿ ಆಯಿತು ಸಿಸ್ಟರ್, ನಿಮ್ದಾಯ್ತಾ? Super support, thank you sister, thank you so much. ನಿಮ್ಮದು 1K subscribe ಆಗೈತಲ್ಲ, ಅದ್ರ ವಿಡಿಯೋ ಹಾಕಿ ಸಿಸ್ಟರ್. 1K complete ಆಗಿದೆ ಅಂತ ವ್ಯೂಸ್ ಬರುತ್ತೆ. Super support, thank you. ಯಾವ ಊರು? ಮೈಸೂರು ಬ್ರದರ್, ನಮ್ಮದು ನಂಜನಗೂಡು, ಮೈಸೂರು.
ನನ್ನ ನಾನು ಹೋಗೋಣ ಅಂತ ತಿಳ್ಕೊಂಡಿದ್ದೀನಿ ನೀನು ನಿನ್ನೆಲ್ಲ ನಾಡಿಕಂತ.
ಹೌದಾ ಅಂತಿರೋದು. ಹೌದು ಹೌದು ಬ್ರದರ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈವ್ಗೆ ಒಂದು ಲೈಕ್ ಕೊಡಿ.
ಏನು ಮಾಡ್ತಾ ಇದ್ದೀರಾ? ಹೂ ಕಟ್ತಾ ಇದ್ದೀನಿ ಬ್ರದರ್ ನಾನು. ಓಕೆ ಅಂತಿದ್ದಾರೆ. Thank you brother, thank you so much ಲೈವ್ಗೆ join ಆಗಿರೋದಕ್ಕೆ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಬ್ರದರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you.